ಹಾಯ್ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Navya deviprasad nellyadi, ಹಾಗೆ ನನ್ನ ಮಗ ಪ್ರದ್ವಿನ್ ಪ್ರಸಾದ್ ನೆಲ್ಯಾಡಿ. ಎಲ್ರಿಗೂ ಕೂಡ Navya deviprasad nellyadi YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ತಿಳಿಸಿಕೊಡ್ತಾ ಇದ್ದೇನೆ ಅಂತ ಹೇಳಿದರೆ, ಪ್ರದ್ವಿನಿದು ಯಾವುದೆಲ್ಲ ಆಟದ ವಸ್ತುಗಳಿದೆ, ಯಾವುದೆಲ್ಲ ಆಟಿಕೆಗಳಿದೆ, ಅದನ್ನು ನಾನು ಈ ವಿಡಿಯೋದ ಮೂಲಕ ತಿಳಿಸಿಕೊಡ್ತಾ ಇದ್ದೇನೆ. ಬನ್ನಿ ಆಗಿದ್ರೆ ಅದು ಯಾವುದೆಲ್ಲ ಅಂತ ಹೇಳಿ ನೋಡ್ಕೊಂಡು ಬರೋಣ. ಬನ್ನಿ ಪ್ರದ್ವಿಯ ಮನೆ ನೋಡೋಣ, ಯಾವ ಥರ ಇದೆ ಅಂತ ಹೇಳಿ. ಹಾಯ್ ಮಾಡ್ತಾ ಇದ್ದಾನೆ ಪ್ರದ್ವಿ. ಇದು ಪ್ರದ್ವಿದು ಮನೆ. ಮಲಗು ನೋಡಿ, ಅವನದು ಮನೆಯಲ್ಲಿ ಅವನು ಈ ಥರ ಮಲ್ಕೊಂಡು ಆಟ ಆಡ್ತಾ ಇರ್ತಾನೆ. ಅವನೆಲ್ಲ ಆಟಿಕೆಗಳನ್ನು ಇಟ್ಟುಕೊಂಡು ಅದರೊಳಗಡೆ ಮಲಗ್ತಾ ಇರ್ತಾನೆ. ನೋಡಿ, ಮನೆ ಆ್ಯಕ್ಚುಲಿ ಅದು ಈ ಥರ ಇಲ್ಲ, ಇವನ್ ಈ ಥರದನ್ನು ಮನೆ ಥರ ಅಂಗಡಿ ಥರ ಮಾಡ್ಕೊಂಡಿದ್ದಾನೆ. ಅದರಲ್ಲಿ ನಾನೇನಾದರೂ ಕೆಲಸ ಮಾಡ್ತಿರ್ಬೇಕಾದ್ರೆ ಅದರೊಳಗಡೆ ಆ ಥರ ಎಲ್ಲ ಬೆಡ್ಶೀಟ್ ಎಲ್ಲ ಹಾಕ್ಕೊಂಡು ತಲೆದಿಂಬಿಟ್ಟುಕೊಂಡು ಒಂದೆರಡು ಆಟದ ವಸ್ತುಗಳನ್ನು ಇಟ್ಕೊಂಡು ಆಟ ಆಡ್ತಾ ಇರ್ತಾನೆ. ಪ್ರದ್ವಿ, ಏನದು? ಏನದು? ಜೀಪು. ನೀವು ಕೂತಿರೋದು ಯಾವುದ್ರಲ್ಲಿ? ಇದೆಂತ? ಇದೆಂತ? ಮನೆಯಾ? ಓಕೆ. ಯಾರು ತಂದಿದ್ದು? ಹೌದಾ? ಓಕೆ. ನಿಜವಾಗ್ಲೂ ಆ ಮನೆ ಇರೋದು ಹೀಗೆ ನೋಡಿ, ಹೀಗೆ. ವಾಪಸ್ ಹೋಗಿದ್ದಾನೆ ಅವನು ಅದರೊಳಗಡೆ. ಇದು ಪ್ರದ್ವಿದು ಬೈಕ್. ಇದು ಎರಡು ಇದೆ ಅವನ ಆಟದ ವಸ್ತುಗಳು. ಇದು ಇದರಲ್ಲಿ ಜಾಸ್ತಿಯಾಗಿ ಹೊರಗಡೆ ಆಟ ಆಡ್ಕೊಂಡಿರ್ತಾನೆ. ಫಸ್ಟ್ ಒಂದು ಬ್ಯಾಟ್ ತೋರಿಸ್ತೇನೆ. ಬ್ಯಾಟ್ ಎಷ್ಟಿದೆ ಅಂತ ಹೇಳಿ. ಒಂದು, ಎರಡು, ಕೊಡಿ ನೋಡ, ಮೂರು ಬ್ಯಾಟ್ ಇದೆ, ಕಲರ್ ಕಲರ್ ಬ್ಯಾಟ್. ಇದು ಮತ್ತು ಇದು ಸೇಮ್ ಬ್ಯಾಟ್. ಸೊ ಇದರಲ್ಲಿ ಸ್ಟಿಕ್ಕರ್ ಇರೋ ಕಾರಣ ಸ್ವಲ್ಪ ಯೆಲ್ಲೋ ಕಾಣಿಸ್ತಾ ಇದೆ. ಸೊ ಇದು ಮೂರು ಬ್ಯಾಟ್ ಇದೆ ಪ್ರದ್ವಿನ್ ಹತ್ರ. ನೆಕ್ಸ್ಟ್ ಒನ್ ನೋಡಿ, ಜೆಸಿಬಿ ಇದೆ ನೋಡಿ. ಇದೇನು ಪ್ರದ್ವಿ, ಏನಿದು? ಅಂಬು. ದನ ಇದು. ಸೊ ಹಾಗೆ ಪಿಸ್ತೂಲ್ ಇದೆ. ಓಕೆ ನೋಡಿ, ಹಕ್ಕಿ. ಓಕೆ ಪ್ರದ್ವಿ, ನಿಮ್ಮದು JCB ಬೈಕೆಲ್ಲ ಯಾವುದಿದೆ ಅಂತ ತೋರಿಸಿ ನೋಡ, ನಾವು ಅವರಿಗೆಲ್ಲ ತೋರಿಸೋಣ. ಏನಿದು? ಬೈಕ್ ಅದು. ಇದೂ ಗಾಡಿನೇ. ಇದು ಆ್ಯಕ್ಚುಲಿ ರೋಲರ್ ಥರ ಇತ್ತು, ಇದರ ಮಿಡ್ಲ್ ಒನ್ ಹೋಗಿದೆ. ಸೊ ನೆಕ್ಸ್ಟ್ ನೋಡಿ, ಬೈಕ್ ಇದು.
JCB, JCB, ಈ ಥರ JCB ತುಂಬ ಇದೆ ಅವನ ಕೈಯಲ್ಲಿ. ಬೈಕ್ ಕೂಡ ತುಂಬ ಇದೆ. ಮತ್ತು ಇದು ವಿಕೆಟ್ ಇದ್ದು, ಇದೊಂದು ಫೇವ್ರೇಟ್. ಅದು ಈ ಬ್ಯಾಟಿಗೆ ಸಿಕ್ಕಿರುವಂಥದ್ದು ವಿಕೆಟ್ ಇದು. ಇದರದ್ದು ಆ್ಯಕ್ಚುಲಿ ಅದರದ್ದು ಮೂರು ನೋಡಿ, ಒಂದು ಇಲ್ಲಿದೆ. ಇದು ಇದರಲ್ಲಿ ಮೂರಿತ್ತು ಹೀಗೆ. ಇಲ್ಲಿ ಒಂದು ಇನ್ನೊಂದು ಆಗಬೇಕೆಲ್ಲ, ಆ ಕಡೆ ಮಿಸ್ ಆಗಿದೆ ಅದು. ಬುದ್ಧಿಯನ್ನು ಚುರುಕುಗೊಳಿಸುವಂಥದ್ದು ಈ ಆಟದ್ದು ನೋಡಿ ಈ ಥರ. ಅದನ್ನ ಸೇಮ್ ಕಲರ್ ತರಿಸಬೇಕು. ನನಗಂತೂ ತರಿಸ್ಲಿಕ್ಕೆ ಆಗಲಿಲ್ಲ ಇದನ್ನು. ನೋಡಿ, ಇದು ಗಾಡಿ, ಚೇರ್, ಪುಟ್ಟ ಚೇರ್ ಇದೆ ಇಲ್ಲಿ.
ಇದು ನನ್ನ ಚೇರ್.
ಹೌದು ನೋಡಿ, ಲ್ಯಾಪ್ಟಾಪ್ ಅಂತಲೂ ಯೂಸ್ ಮಾಡ್ಬೋದು. ಸೊ ಇದರಲ್ಲಿ ಮೀನಿದ್ದು ಇದೆ, ಅದನ್ನು ನಾವು ನೋಡಿ ಈ ಥರ ಹಾಕ್ಲಿಕ್ಕಿರುವಂಥದ್ದು. ಈ ಥರ ಕೆಲವೊಂದು ಸರಿ ನಾವು ಲ್ಯಾಪ್ಟಾಪ್ ಅಂತ ಹೇಳಿ ಯೂಸ್ ಮಾಡ್ಬೋದು. ಪಿಸ್ತೂಲು, ಆನೆ, ಯಾವುದು? ಹಾಂ, ಕಾಕಿ, ಕಾಗೆ, ಕಾಗೆ, ಖಾ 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 ಅಂತ ಹೇಳ್ತದೆ. So bike, white colour bike ಕೊಡಿ ನೋಡ.
ಬೈಕ್ ಉಂಟು.
ಓಕೆ, ಆ ವೈಟ್ ಕಲರ್ ಬೈಕ್ ಕೊಡಿ ನೋಡ. ಆ ರೆಡ್ ಮತ್ತು ವೈಟ್ ಎರಡು ಕೊಡಿ ಬೈಕ್. ವೈಟ್ ಕಲರ್ ಬೈಕ್, ಅದು ರೆಡ್ ಕಲರ್ ಬೈಕ್.
ಅದು ಕಟ್ಟಾಗಿದೆ.
ಕಟ್ಟಾಯಿದ್ರು ತೊಂದರೆ ಇಲ್ಲ, ಕೊಡಿ ಈ ಕಡೆ. ಅದರದ್ದು ಒಂದು ಚಕ್ರ ಹೋಗಿದೆ, ಸೊ ಹಾಗೆ ಅವನು ಕಟ್ಟಾಗಿದೆ ಅಂತ ಹೇಳ್ತಾ ಇದ್ದಾನೆ ಇದು.
ಕಟ್ಟಾಗಿದೆ.
ಓಕೆ, ನೆಕ್ಸ್ಟ್ ಎಲ್ಲದರದ್ದು ಅಂದರೆ ಇದೆಲ್ಲ ಮೊದಲು ತೆಗೆದಿರುವಂಥದ್ದು, ಒಂದು 2 ಇಯರ್ ಆಯ್ತು ಇದಕ್ಕೆ. ಸೊ ಎಷ್ಟಿದೆ ಅಂತ ಹೇಳಿದ್ರೆ ಸೇಮ್ ಸೇಮ್ ಬೈಕ್. ಇನ್ನೊಂದು ರೆಡ್ ಕಲರ್ ಬೈಕ್ ಇತ್ತು, ಅವಾಗ ತೋರಿಸಿದ್ದೆ ನಾನು. ಓಕೆ ನೋಡಿ, ಮೂರು ಕಲರ್ ಬೈಕ್ ಇದು, ಸೇಮ್ ಇದ್ದಾರೆ. ಓಕೆ, ನೆಕ್ಸ್ಟ್ ಒನ್ ನೋಡಿ, ಇದು ಹೇಳಿದ್ದು ನನ್ನ ಗಾಡಿ, ಏನೋ ಒಂದು ಹೊಸ ಶೈಲಿಯಾಗಿದೆ ಈ ಗಾಡಿ. ಚಪಾತಿ ಮಾಡಲಿಕ್ಕೆ ಅಂತ ಅಡುಗೆದೆಲ್ಲ ಇತ್ತು, ಎಲ್ಲ ಮಿಸ್ ಆಗಿದೆ ಅದು. ಇದು ತುಂಬ ಗಟ್ಟಿ ಇದೆ ಈ JCB, ಅಂದರೆ ನೋಡಲಿಕ್ಕೆ ತುಂಬ ಸಣ್ಣ ಇದೆ, ಆದರೂ ಕೂಡ ತುಂಬ ಗಟ್ಟಿ ಇದೆ, ಬಿದ್ದರೆ ಎಲ್ಲ ಅಷ್ಟೇನಾಗೋದಿಲ್ಲ.
ಮೊನ್ನೆ ಮೊನ್ನೆ ಮಾಡಕ್ಕೆ ಉಂಟಲ್ಲ.
ಹೈಯೆಸ್ಟ್ ಇವನ ಹತ್ರ ಇದು ಮತ್ತೆ ಬ್ಯಾಟ್, JCB ಹೀಗೆ ಮಾಡೋದು. ಸೊ ನೆಕ್ಸ್ಟ್ ಜೀಪ್ ಕೂಡ ಒಂದು ಮೂರು ನಾಲ್ಕು ಏನೋ ಇದೆ. ಒಂದು
ತೂ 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 ತೂ.
ಅದೇ.
ತೂ ತೂ.
ಇದು ವಿಮಾನ,
ಇದು ಬಂತು.
ಪಿಸ್ತೂಲ್.
Phone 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 ಬಂತೀಯ.
So one by one ಹಾಕ್ತಾ ಹೋಗ್ತಾನೆ.
ಹಲೋ.
JCB.
ಅಪ್ಪ.
ಬೈಕ್, ವಿಮಾನ ಸಣ್ಣದು, ಅದು ಆಗ ಕೊಟ್ಟಿದ್ದು ದೊಡ್ಡದು. ಫ್ಯಾನ್ ಒಂದಿದೆ ನೋಡಿ, ಇದು ಹೀಗೆ ಮಾಡಿ ಹೀಗೆ ಮಾಡಿ ಸಾಕು, ಗಾಳಿ ಬರ್ತದೆ. ಹೀಗೆ ಮಾಡಿ ಹೀಗೆ.
ಹೀಗೆ ಕಾಲ್ ಬರ್ತದೆ ನಂಗೆ ಅಲ್ಲ.
ಜೀಪ್ ಇದು.
ನಿಲ್ಲದಿ ಕಾರ.
ಸೊ ಹಾಗೆ ನೋಡಿ, ಟಿಪ್ಪರ್, ಸಣ್ಣ ಟಿಪ್ಪರ್.
ನಿಲ್ಲದಿ ಕಾರ ಕೇಳಿ.
ಹಾಂ, ಸರಿ ಸರಿ, ಇದು ನೆಲ್ಯಾಡಿಂದ ತಗೊಂಡಿರುವ ಕಾರ್ ಅಂತೇಳಿ. ಓಕೆ, ಇದು ಕಾರ್.
ಸ್ವಾಗತ.
ಫೋನ್ ಇದೆ, ಲ್ಯಾಂಡ್ ಫೋನು.
ಈಗ ಮಾತಾಡೋದು.
ಹಲೋ. ಮಾತಾಡಿ. ಇಲ್ಲಿ ಕೂಡ ಒಂದು ಕೆಲವೆಲ್ಲ ನೋಡಿ ಆಟ ಸಾಮಾನಿದೆ, ಮೀನಿದೆ.
ನೋಡೋದು.
ಇದೆಲ್ಲವನ್ನು ಹೊರಗಡೆ ಆಟ ಆಡ್ತಿದ್ದಂತಹ ಆಟದ್ದು. ಸೊ ಹಾಗಾಗಿ
ಅಪ್ಪದ ಬೈಕ್ ತೋರಿಸಿ ಬೈಕ್.
ನಿಲ್ಲು. ಇದೆಲ್ಲ ಅವನು ಹೊರಗಡೆ ಆಟ ಆಡುವಂತಹ ಆಟದ ವಸ್ತುಗಳು. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಹೋಗಿ ಸ್ವಲ್ಪ ಕಟ್ಟಾಗಿವೆ ಮತ್ತು ಕಪ್ಪಾಗಿವೆ ನೋಡಿ. ಇದರಲ್ಲಿ ಕೂಡ ಈ ಥರ JCB, ಈ ಥರ JCB ಇದೆ. ಆಮೇಲೆ ನೋಡಿ, ಇಲ್ಲೊಂದು ಮೀನಿದೆ, ಇಲ್ಲೊಂದು ದೊಡ್ಡ ಇಟಚಿ ಇದೆ ನೋಡಿ. ಹಾಗೆ ಟಿಪ್ಪರ್ ಇದೆ. ಇದು ಅವನ ಹೊರಗಡೆ ಆಟಿಕೆಗಳು. ಹೋದ ಅಲ್ಲಿಗೆ. ಸ್ವಲ್ಪ ಇವತ್ತು ಬಿಸಿಲಿತ್ತು, ಸೊ ಹಾಗಾಗಿ. ಬಬ್ಲಿ.
ಕೊಟ್ಟದು.
ಹೌದಾ?
ಟ್ರೈನ್ ಮಾಡ್ತಿದ್ದೆ.
ಹಾಂ, ಎಲ್ಲ ಆಟ ಸಾಮಾನು ನೋಡಿ ಆಯಿತು. ಇದೀಗ ಒಳಗಡೆ ಏನೆಲ್ಲ ಇದೆ ಅಂತ ನೋಡೋಣ ಬನ್ನಿ. ನೋಡಿ.
ಬಂದೆ.
ನೋಡಿ, ಇಲ್ಲಿ ಮತ್ತೊಂದು ಜೀಪ್ ಇದೆ. ಹಾಗೆ ಟಚಿ, ಪಿಸ್ತೂಲು, ಇನ್ನೇನೋ ನೋಡಿ, ಇದೊಂದು
ಗಾಡಿ.
ಗಾಡಿ ಇದೆ. ಇಟ್ಕೊಳ್ಳಿ ನೋಡ. ನೋಡಿ, ಆ ಥರ ಸಣ್ಣ ಗಾಡಿ ಆದರೂ ಅದರಲ್ಲಿ ಕೂತ್ಕೊಂಡು ಹೋಗ್ತಾ ಇರ್ತಾನೆ.
ಪಿಪಿರಿ.
ಇದು ಒಂದೊಂದು ಪುಟ್ಟ ಚೇರ್.
ಏನದು?
ರೈಲು.
ಏನದು?
ರೈಲು.
ತೋರಿಸಿ ನೋಡ, ರೈಲ್ ತೋರಿಸಿ.
ಇದು ರೈಲು ಹಿಂದೆ ಎಂತದ? ರೈಲು ಹಿಂದೆ ಎಂತದ?
ಇದು ಪ್ರದ್ವಿದು ರೈಲು. ಪ್ರದ್ವಿ ರೈಲನ್ನು ಬಿಡ್ತಾ ಇದ್ದಾನೆ. ಹಾಗಲ್ಲ ಮಗ, ತಿರುಗಿಸಿ ಬಿಡಿ ನೋಡ, ಹೀಗೆ ಹೋಗ್ಬೇಕಲ್ಲ ನೋಡ. ರೈಲು ಹೋಗ್ತದೆ ನೋಡಿ ಈಗ.
ಕೂಚಲ್ಲ ಮಗ. ಔ, ಕೂಚಲ್ಲ.
ಮಂತು ಬಲ್ಲ. ಇಷ್ಟೆಲ್ಲ ಒಂದು ಆಟದ್ದು ಆಟಿಕೆಗಳು ಇಟ್ಕೊಂಡಿದ್ದಾನಲ್ವ, ಸೊ ಅದು ಅವನು ಸಣ್ಣ ಮಗು ಇರುವಾಗ ತಗೊಂಡಿರೋದು. ಅದು ಇವಾಗ ಆಗ್ಲಿಕ್ಕಿಲ್ಲ, ಆದರೂ ಹತ್ತಿ ಕೂತ್ಕೊಳ್ತಾ ಇದ್ದಾನೆ. ಪ್ರದ್ವಿ ಕಟ್ಟಾಗ್ಬೋದು, ಅದು ಏನಾದರೂ ಇರ್ಬೋದು ಅದರಲ್ಲಿ, ಕಚ್ಚಬೋದು. ಬನ್ನಿ ಈ ಕಡೆ ಮೆಲ್ಲ, ಆಗಲ್ಲ. ಓಕೆ. ಎಲ್ಲ ಆಟಿಕೆಗಳನ್ನು ಆಯ್ತು ಅಂತ ಅಂದ್ಕೊಳ್ತೀನಿ. ಅಂದರೆ ಈ ಥರನೇ ಟೋಟಲಿ ತೋರಿಸ್ತಾ ಹೋದೆ ನೋಡಿ. ಇದು ಒಂದು ಸಣ್ಣ ಮಗು ಇರುವಾಗ ತಗೊಳ್ಳುವಂಥದ್ದು ನೋಡಿ. ಮಕ್ಕಳು ತುಂಬ ಖುಷಿ ಪಡ್ತಾರೆ ಇಂಥದ್ದಿದ್ರೆ. ಸೊ ಇದು ಒಂದು ಸಣ್ಣ ಮಗು ಇರುವಾಗ ತಗೊಂಡಿರುವಂಥದ್ದು. ಸೊ ನೋಡಿ, ಇಲ್ಲಿ ನಾಯಿ ಇದೆ. ಹಾಗೆ ಬೇರೆ ಬೇರೆ ರೀತಿಯ ಆಟದ ವಸ್ತುಗಳಿವೆ. ಇದು ಒಂದು ಡಿಫ್ರೆಂಟ್ ಆಗಿರುವಂತಹ ಒಂದು ವೆಹಿಕಲ್ ಅಂತ ಹೇಳ್ಬೋದು. ಸೊ ನೋಡಿ, ಇದು ಒಂದು ಡಿಫ್ರೆಂಟ್ ಆಗಿದೆ.
ನಾಟಕದಲ್ಲಿ
ಇದು ಯಾವುದು?
ಇದು ನಾಟಕದಲ್ಲಿ.
ನಾಟಕದಿಂದ ತಂದದಲ್ಲ. ಇದು ನಿಜವಾಗ್ಲೂ ಅವನಿಗೆ ತುಂಬಾ ಆಟದ ವಸ್ತುಗಳಿವೆ.
ನಾಟಕದಲ್ಲಿ.
ನಾನು ಹೆಚ್ಚಾಗಿ ಪ್ರೋಗ್ರಾಮಿಗೆಲ್ಲ ಹೋಗ್ತಾ ಇರ್ತೇನೆ, ಆ್ಯಂಕರಿಂಗಿಗೆ ಆಗಿರ್ಬೋದು, ಕವಿಗೋಷ್ಠಿಗೆ, ಹಾಗೆಲ್ಲ ನಾಟಕ ಪ್ರದರ್ಶನಕ್ಕಂತ ಹೇಳಿ. ಸೊ ಆ ಹೋಗೋ ಜಾಗದಲ್ಲಿ ಒಂದು ಸ್ವಲ್ಪ ಹೊತ್ತು ಅವನು ಪಾಪ ಖುಷಿಯಾಗಿರ್ಬೇಕು, ಮೌನವಾಗಿರ್ಬೇಕು ಅಂತ ಹೇಳಿದ್ರೆ ಕಷ್ಟ ಆಗ್ತದೆ. ಓಕೆ ಮಗ.
ನಾನಪ್ಪ
ಹೆಚ್ಚಾಗಿ ಹಾಗೆ ಮತ್ತೆ ನಾವು ಹೋಗೋ ಸ್ಥಳದಲ್ಲಿ ಹೋದ ತಕ್ಷಣ ಅವನಿಗೊಂದು ಹೊಸತ್ತು ಯಾವುದಾದ್ರೂ ನಾನು ಆಟಿಕೆ ತೆಗೆದು ಕೊಡ್ತೇನೆ. ಮೊಬೈಲಲ್ಲಿ ಕಡಿಮೆ ಟೈಮನ್ನು ಸ್ಪೆಂಡ್ ಮಾಡಲಿ, ಈ ಆಟಿಕೆಗಳಲ್ಲೇ ಹೆಚ್ಚಾಗಿ ಟೈಮ್ ಇರಲಿ ಅಂತ ಹೇಳಿ. ಸೊ ಹಾಗೆ ಹೋದಲ್ಲಿ ಬಂದಲ್ಲಿ ತೆಗೆದು ಕೊಡ್ತಾ ಇರ್ತೇನೆ.
ಓಕೆ, ಎಲ್ಲ ಆಲ್ಮೋಸ್ಟ್ ಎಲ್ಲ ನೋಡಿ ಆಯಿತು ಅಂತ ಅಂದ್ಕೊಳ್ತೀನಿ. ಮನೆ ನೋಡಿ ಆಯಿತು, ವೆಹಿಕಲ್ ನೋಡಿ ಆಯಿತು. ಇದು ತೋರಿಸಿಲ್ಲ, ಇದರ ಅದು ಎಲ್ಲೋ ಇದೆ ಇದರಲ್ಲಿ ಬ್ಯಾಕ್ ಸೈಡ್ ಇತ್ತು ನೋಡಿ. ಆವಾಗೆಲ್ಲ ದೊಡ್ಡ ಬೈಕ್ ಇತ್ತು, ಸೊ ಇದು ಸ್ಮಾಲ್ ಒನ್, ಸಣ್ಣ ಬೈಕ್ ಇದೆ ಇದು.
ಈಗ ಇದೇ ಹೋಗೋದು.
ಹೌದು. ಓಕೆ, ನೆಕ್ಸ್ಟ್ ಒನ್ ಇದು ಪಿಸ್ತೂಲ್. ನೆಕ್ಸ್ಟ್ ಬೇರೆ ಬೇರೆದು ಇನ್ನೂ ಕೆಲವೊಂದು ಅಲ್ಲಲ್ಲೇ ಇದೆ, ಎಲ್ಲ ಇಲ್ಲ ಇದರಲ್ಲಿ. ನನ್ನ ಕೈಗೆ ಸಿಕ್ಕಿರೋದನ್ನು ಅಷ್ಟೇ ತಗೊಂಡು ಬಂದಿದ್ದೀನಿ ನಾನು. ಇದೊಂಥರ ಸೆಟ್ಟೇ ಬಂದಿತ್ತು, ಎಷ್ಟು 150ಗೆನೋ ಒಂದು 6-7 ಇತ್ತು ಇದರಲ್ಲಿ. ನೋಡಿ ಇದು ಎಲ್ಲ ನೋಡಿ, ಸಣ್ಣ ಮಗು ಇರುವಾಗ ನಾವು ಈ ಥರ ಈ ಥರ ಮಾಡ್ತೇವೆ, ಅದೆಲ್ಲ ತುಂಬ ಚೆನ್ನಾಗಿದೆ ಇವಾಗ ಕೂಡ. ಇವಾಗ ಇವನಿಗೆ 4 ಇಯರ್ ಆಯಿತು, 4 ವರ್ಷ ಆದಮೇಲೆ ಕೂಡ ನೋಡಿ ಇದು ತುಂಬಾನೇ ಚೆನ್ನಾಗಿದೆ. 4 ವರ್ಷ ಅಂತ ಹೇಳಿದ್ರೆ ಇದಕ್ಕೊಂದು 2.5-3 ವರ್ಷ ಅಂತ ಹಿಡಿಯೋಣ.
ಅಮ್ಮ, ಇದೆಲ್ಲ ಉಂಟು.
ಅದು ಕಟ್ಟಾಗಿದೆ ಮಗ. ನೋಡಿ ನಾಯಿದು ಸಿಕ್ಕಿತ್ತು ಪೂರ್ತಿಯಾಗಿ, ನೋಡೋಣ. ಇಲ್ಲ, ಅದರಲ್ಲೊಂದು ಪಿನ್ ಆಗಬೇಕು, ಸೊ ಅದು ಪಿನ್ ಕಟ್ಟಾಗಿದೆ ಇದರಲ್ಲಿ. ಓಕೆ, ನೆಕ್ಸ್ಟ್ ಒನ್ ಯಾವುದು ಅಂತ ಹೇಳಿದರೆ ಸ್ಪೆಕ್ಸ್. ಓಕೆ ನೋಡಿ, ಈ ಥರದ್ದು ನೋಡಿ, ಅದರದ್ದು ಕೂಡ ಮೇಯ್ನ್ ಒಂದು ಈ ಥರ ಟೈಪಲ್ಲಿ ಇತ್ತು ಎಲ್ಲ ಹಾಕಲಿಕ್ಕೆ, ಕಲರ್ ಕಲರ್. ಆಮೇಲೆ ಓಕೆ, ಆಲ್ಮೋಸ್ಟ್ ಎಲ್ಲ ಟೋಟಲಿ ತೋರಿಸ್ತೇನೆ ಇವಾಗ ನಾನು. ಎಲ್ಲ ಒಟ್ಟಿಗೆ ತೋರ್ಸೋಣಲ್ಲ ಈಗ, ಆಟದ ಸಾಮಾನ ತೋರ್ಸೋಣಲ್ಲ, ಎಲ್ಲ ಆಟಿಕೆಗಳನ್ನು ನಾನು ಟೋಟಲಿಯಾಗಿ ತೋರಿಸ್ತೇನೆ ಇವಾಗ.
ನಾಯಿ ನಾಯಿ.
ಓಕೆ, ನಾಯಿದು ಅರ್ಧ ಇಲ್ಲಿದೆ.
ಇದು ನಾಯಿ, ಇದು ಚಕ್ಕರ.
ಇದು ಚಕ್ರ ಚಕ್ರ ಅವ್ರ ಭಾಷೆಯಲ್ಲಿ ಅವ್ರು ಹೇಳ್ತಾರೆ ಮಕ್ಕಳು. ಸೊ
ನಾಯಿದು ಒಗ್ಗೆದು ಹೀಗೆ ಇರ್ತದೆ.
ಹಾಂ, ಓಕೆ ನೋಡಿ, ಸಣ್ಣ ಕಾರ್,
ಸಂದಕ ಅದು ಹೋಗೋದು.
JCB tipper ಒಟ್ಟಿಗೆನೇ ಇದೆ. ಓಕೆ, ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.